Hi guys, welcome back to my YouTube channel. So ಇವತ್ತು ಡೇ ತ್ರೀ ಮಾರ್ನಿಂಗ್ ಎಲ್ಲರೂ ರೆಡಿ ಆಗಿಬಿಟ್ಟು ಈಗ ಬ್ರೇಕ್ಫಾಸ್ಟ್ಗೆ ಹೋಗ್ತಾ ಇದ್ದೀವಿ.
We are going to another beach.
So ಈಗ ಬ್ರೇಕ್ಫಾಸ್ಟ್ಗೆ ಹೋಗಬೇಕು. ಎಲ್ಲೇ ಹೋಗೋದಂತ ನಾನು ಇನ್ನೂ ಪ್ಲ್ಯಾನ್ ಮಾಡ್ಕೊಂಡಿಲ್ಲ ಎಲ್ಲಿ ಹೋಗೋದಂತ. ಅದು ವಾಟರ್ ಬಾಟ್ಲ್ ಎತ್ತೀನಿ ಅಮ್ಮ, ಹಂಗೆ వచ్చిಂದು ಎತ್ಕೊ. ಸೊ ಫಸ್ಟು ಬ್ರೇಕ್ಫಾಸ್ಟ್ ಮುಗಿಸ್ಕೊಂಡು ಹೋಗಬೇಕು.
So yesterday shopping lunch, uh, beach went.
ಹ್ಞೂ ಹ್ಞೂ Is it is it
Mm, shopping. It's day two we not eat lunch.
So ಇಲ್ಲಿ ಸ್ಪಾ ಕೂಡ ಇದೆ. ಸ್ಪಾ ಬೇಕಿದ್ರೆ ಸ್ಪಾ ತಗೋಬೋದು.
ಇದು
ಅದು ಸರಿಯಾ ಇಲ್ಲ ಎಗ್. ಈ ಪ್ರಾಪರ್ಟಿಯಲ್ಲಿ ಏನು ನಂಗೆ ತುಂಬ ಇಷ್ಟ ಆಯ್ತು ಅಂದರೆ, ಎಲ್ಲಿ ನೋಡಿದ್ರೂ ಗಿಡಗಳೇ. ಇಲ್ಲಿ ನೋಡ್ಬೋದು ನೀವು, ಫುಲ್ ಸರೌಂಡಿಂಗ್ ಎಲ್ಲನೂ ಫುಲ್ಲು ಎಲ್ಲನೂ ಅಷ್ಟೇ ಫುಲ್ಲು ಗಿಡಗಳು ಹಾಕಿದ್ದಾರೆ. ತುಂಬ ಚೆನ್ನಾಗಿ ಗ್ರೀನಿಶ್ ಆಗಿದೆ ಪ್ರಾಪರ್ಟಿ, ಸಖತ್ತಾಗಿದೆ.
ಸೊ ಈಗ ನಾವು ಕ್ವಾರಿಮ್ ಬೀಚ್ಗೆ ಬಂದಿದ್ದೀವಿ. ಇದು ಬಂದ್ಬಿಟ್ಟು ನಿಮಗೆ ನಾರ್ತ್ ಗೋವಾದಲ್ಲಿ ಬರುತ್ತೆ. ತುಂಬ ಜನ ನಾರ್ತ್ ಸೈಡು ತುಂಬ ಎಕ್ಸ್ಪ್ಲೋರ್ ಮಾಡೋದಿಲ್ಲ, ಹೋಗಿರೋ ಬೀಚ್ಗೆ ಹೋಗ್ತಾ ಇರ್ತೀರಾ. ಸೊ ಸ್ವಲ್ಪ ನಾರ್ತ್ ಸೈಡ್ ಕೂಡ ನೀವು ಬೀಚಸ್ ನೋಡ್ಬೋದು, ತುಂಬಾ ಚೆನ್ನಾಗಿರುತ್ತೆ ನಾರ್ತ್ ಸೈಡ್ ಬೀಚಸ್ಸು. ಇಲ್ಲಿ ನೋಡ್ಬೋದು. ಆ್ಯಕ್ಚುಲಿ ನಮಗೆ ಈ ಬೀಚ್ ಈ ಸತಿ ತುಂಬಾ ಇಷ್ಟ ಆಗಿತ್ತು, because ನಾವು ಲಾಸ್ಟ್ ಟೈಮು ಈ ಬೀಚ್ನ ವಿಸಿಟ್ ಮಾಡಿರಲಿಲ್ಲ. ಈ ಸತಿ ಈ ಬೀಚ್ನ ವಿಸಿಟ್ ಮಾಡಿದ್ವಿ. ತುಂಬಾ ಪೀಸ್ಫುಲ್ ಆಗಿ, ಸೈಲೆಂಟ್ ಆಗಿ, ಅದು ಬೀಚಿಗೆ ಬಂದಿದ್ದೀವಿ ಅನ್ನೋ ಫೀಲ್ ನಮಗೆ ಕೊಟ್ಟಿದ್ದೆ ಇಲ್ಲಿ. ಸೊ ಹಾಗಾಗ್ಬಿಟ್ಟು ಇಲ್ಲಿ ತುಂಬ ಇವತ್ತು ಫುಲ್ ಡೇ ನಾವು ಇಲ್ಲೇ ಸ್ಪೆಂಡ್ ಮಾಡಿದ್ದು. ಇಲ್ಲಿ ಕೂಡ ನಿಮಗೆ ಆ್ಯಕ್ಟಿವಿಟೀಸ್ ಎಲ್ಲ ಇರುತ್ತೆ, ಬಟ್ ನಿಮಗೆ ಬಾಗಾ ಬೀಚಲ್ಲಿ ಇರೋ ಅಷ್ಟು ಕ್ರೌಡ್ ಇಲ್ಲಿರಲ್ಲ. ಸ್ವಲ್ಪ ಪ್ರೈವೇಟ್ ಆಗಿ ಎಲ್ಲೋ ಒಂದು ಐಲ್ಯಾಂಡಿಗೆ ಬಂದಿರೋ ಥರ ಒಂದು ಫೀಲ್ ಬರುತ್ತೆ ಇಲ್ಲಿ ಬಂದರೆ ನಿಮಗೆ. ಸೊ ಇಲ್ಲಿ ನಾವು ಆಲ್ಮೋಸ್ಟ್ ತುಂಬಾ ಫನ್ ಮಾಡಿದ್ವಿ, because ಇಲ್ಲಿ parasailing ಎಲ್ಲನೂ ನಾವು ತೊಗೊಂಡ್ವಿ. ಇವ್ರ ಹತ್ರನೂ ಪ್ಯಾಕೇಜಸ್ ಎಲ್ಲ ಇರುತ್ತೆ. ನೀವು ಕಂಪ್ಲೀಟ್ ಪ್ಯಾಕೇಜ್ನ ತೊಗೊಂಡ್ರೆ ಸ್ವಲ್ಪ ಬಾರ್ಗಿನ್ ಮಾಡಿ ಕಮ್ಮಿ ಮಾಡಿಬಿಟ್ಟು ಕೊಡ್ತಾರೆ ಅವರು. ಬಟ್ ನಾವು ಪ್ಯಾಕೇಜ್ ತೊಗೊಂಡಿರಲಿಲ್ಲ, because ಏನಕ್ಕಂದರೆ ಸಮ್ ಗೇಮ್ಸ್ ಎಲ್ಲ ಬಂದ್ಬಿಟ್ಟು ಮಕ್ಕಳು ಅಲೋಡ್ ಇರಲಿಲ್ಲ. ಈಗ ನಾನು ಹಸ್ಬೆಂಡ್ ಹೋಗಿ ಆಡಿದರೆ ಮಕ್ಕಳು ಇಬ್ಬರೇ ಇಲ್ಲಿ ಉಳ್ಕೋತಾರೆ ಅಂತ ಹೇಳ್ಬಿಟ್ಟು ನಾವು ಅದನ್ನ ಪ್ಯಾಕೇಜ್ ತೊಗೊಂಡಿರಲಿಲ್ಲ. ಜಸ್ಟ್ parasailing ಮಾತ್ರ ನಾವು ತಗೊಂಡಿದ್ದು.
ಅದರಲ್ಲೇ ಚಿಕ್ಕವನ್ಗೆ ಅಲೋ ಮಾಡ್ತಾರೋ ಇಲ್ಲೋ ಅಂತ ಹೇಳ್ಬಿಟ್ಟು ಅವರು ಕೇಳ್ಬಿಟ್ಟು ಹೇಳ್ತೀನಿ ಅಂತ ಹೇಳಿದ್ರು. ಬಟ್ ಫೈನಲ್ ಆಗಿ ಅವನ್ನ ಅಲೋ ಮಾಡಿದ್ರು, because ಅವನಿಗೆ ತುಂಬಾನೇ ಧೈರ್ಯ ಇತ್ತು ಆಡೋದಿಕ್ಕೆ. ಸೊ ಹಾಗಾಗ್ಬಿಟ್ಟು ತುಂಬಾ ಹೆದರ್ತಾ ಇದ್ರೆ ಮಕ್ಕಳು ಅವರು ಅಲೋ ಮಾಡೋದಿಲ್ಲ. ಸೊ ನೀವು ವಿಡಿಯೋದಲ್ಲಿ ನೋಡ್ಬೋದು, ನನ್ಗಿಂತ ಜಾಸ್ತಿ ಅವನೇ ಧೈರ್ಯವಾಗಿ ಹೋಗ್ಬಿಟ್ಟು ಆಟ ಆಡ್ತಾ ಇದ್ದ. ಸೊ ಸಖತ್ತು ಫನ್ ಮಾಡಿದ್ರು ಮಕ್ಕಳು ಇಲ್ಲಿ. ನನಗೂ ಅಷ್ಟೇ ಈ ಡೇ ಗೋವಾಗೆ ಬಂದಿರೋದ್ರಲ್ಲಿ ಈ ಲಾಸ್ಟ್ ಡೇನೆ ತುಂಬಾನೇ ಬೆಸ್ಟ್ ಅಂತ ಫೀಲ್ ಆಯಿತು. ಈ ಬೀಚಲ್ಲಿ ತುಂಬಾನೇ ಕಾಮ್ ಆಗಿ, ತುಂಬ ಸೆಟಲ್ ಆಗಿ, ಅಷ್ಟು ನೀಟಾಗಿ ಮೇಂಟೈನ್ ಮಾಡಿದ್ದಾರೆ. ಅಲ್ಲೇ ನಿಮಗೆ ಒಂದು ಸಣ್ಣ ಪುಟ್ಟ ಮೀಲ್ಸ್ ಕೂಡ ಸಿಗುತ್ತೆ. ಅಂದರೆ ಸ್ವಲ್ಪ ಮಕ್ಕಳಿಗೆ ಊಟ ಮಾಡೋದಕ್ಕೆ ಫ್ರೆಂಚ್ ಫ್ರೈಸ್ ಆಗಿರ್ಬೋದು, ಇಲ್ಲ ಸಣ್ಣ ಸ್ಯಾಂಡ್ವಿಚಸ್ಸು, ಆ ರೀತಿ drinks, I mean cool drinks ಆ ಥರ ಎಲ್ಲ ನಿಮಗೆ ಸಿಗುತ್ತೆ. ಸೊ ಇಲ್ಲೇ ಪಕ್ಕದಲ್ಲೇ ನಿಮಗೆ ರೆಸ್ಟ್ ರೂಮ್ ಕೂಡ ಅವ್ರು ಹಾಕ್ಕೊಟ್ಟಿದ್ದಾರೆ. ಸೊ ಒಂಥರ ಸೆಟಲ್ ಆಗಿ ಕಾಮ್ ಆಗಿರ್ಬೇಕಂದ್ರೆ ನೀವು ಈ ಬೀಚ್ನ ನೀವು ಟ್ರೈ ಮಾಡ್ಬೋದು, ತುಂಬಾನೇ ಸಖತ್ತಾಗಿದೆ. ಸೊ ಈಗ ಅವರು ನಮಗೆ ಒಂದು ಬೋಟಲ್ಲಿ ಕರ್ಕೊಂಡು ಹೋಗ್ತಾರೆ ಪ್ಯಾರಾಸೆಲ್ಲಿಂಗ್ಗೆ. ನಾವು parasailing ಬುಕ್ ಮಾಡ್ಕೊಂಡಿದ್ವಲ್ಲ, ಸೊ ಹಾಗಾಗ್ಬಿಟ್ಟು ಆ ಬೋಟ್ ಬರಬೇಕು, ಅದಕ್ಕೋಸ್ಕರ ನಾವು ವೆಯ್ಟ್ ಮಾಡ್ತಾ ಇದ್ದೀವಿ. ಬೋಟ್ ಬಂದಮೇಲೆ ನಮ್ಮನ್ನ ಪ್ಯಾರಾಸೆಲ್ಲಿಂಗ್ಗೆ ಅಂತ ಕರ್ಕೊಂಡು ಹೋಗ್ತಾರೆ. ಸೊ ನೀವೇನಾದರೂ ಗೋವಾಗೆ ಹೋದ್ರೆ ಮಸ್ಟ್ ಅಂಡ್ should ಆಗಿ ಈ ಬೀಚ್ನ ವಿಸಿಟ್ ಮಾಡದೆ ಬರಬೇಡಿ, ತುಂಬಾನೇ ಸಖತ್ತಾಗಿದೆ ಈ ಬೀಚು. ಸೊ ಬೋಟ್ ಬರೋವರೆಗೆ ನಾವಿಲ್ಲಿ ಸ್ವಲ್ಪ ರಿಲ್ಯಾಕ್ಸ್ ಮಾಡ್ಕೊಂಡು ಕುತ್ಕೊಂಡಿದ್ವಿ, because ticket ಎಲ್ಲ ತಗೊಂಡು ಜಾಕೆಟ್ಸ್ ಎಲ್ಲ ತಗೊಂಡು ನಾವು ಸ್ವಲ್ಪ ವೇಟ್ ಮಾಡಬೇಕಾಗುತ್ತೆ. ಆಕ್ಚುಲಿ ನಾವು ಸ್ವಲ್ಪ ಬೇಗನೆ ಬಂದ್ವಿ. ನಾವು ಬಂದಾಗ ಇಲ್ಲಿ ಯಾರು ಅಷ್ಟು ಜನ ಇರ್ಲಿಲ್ಲ. ನಮ್ಮ ಫ್ಯಾಮಿಲಿ ಆಮೇಲೆ ಇನ್ನೊಬ್ರು ಯಾರೋ ಇಬ್ರು ಫ್ಯಾಮಿಲಿ ಇದ್ರು ಅಷ್ಟೇ. ಸೊ ಆಮೇಲೆ ನಿಧಾನಕ್ಕೆ ಸ್ವಲ್ಪ ಕ್ರೌಡ್ ಇನ್ಕ್ರೀಸ್ ಆಯ್ತು ಇಲ್ಲಿ. ಸೊ ಈಗ ನೋಡ್ಬೋದು, ನನ್ನ ಹಸ್ಬೆಂಡ್ ಫುಲ್ ಜಾಕೆಟ್ ಎಲ್ಲ ತಗೊಂಡ್ಬಂದಿದ್ದಾರೆ. ಬೋಟ್ ಬಂದಿದೆ, ಈಗ ನಾವು ಬೋಟಲ್ಲಿ ಕುತ್ಕೊಂಡಿದೀವಿ ಆಲ್ಮೋಸ್ಟ್. ಸೊ ನಮ್ ಜೊತೆಗೆ ಇನ್ನೂ ಸ್ವಲ್ಪ ಕೆಲವು ಜನ ಇದ್ದಾರೆ ಪ್ಯಾರಾಸೆಲ್ಲಿಂಗ್ಗೆ. ಸೊ ನಾನು ಇಲ್ಲಿಂದ ವಾಯ್ಸ್ ಓವರ್ನ ಸ್ಟಾಪ್ ಮಾಡ್ತೀನಿ. ನ್ಯಾಚುರಲ್ ಆಗಿ ವಿಡಿಯೋ ಹೇಗೆ ತೆಗ್ದಿದ್ದೀನೋ ಹಾಗೆ ಪ್ಲೇ ಮಾಡ್ತಾ ಇದ್ದೀನಿ, ನೋಡ್ಕೊಂಬನ್ನಿ.
Oh, full wet.
Everyone like and subscribe.
Ah, everyone will like and subscribe. ಹ್ಮ್ ಪೋಟ್ಕೊ ಪೋಟ್ಕೊ. ಇಲ್ಲ ಇಲ್ಲ, ನಾವು
అంటే ఉన్నవాళ్ళే కరెక్ట్.
Aaron, hold, okay?
Oh my God! Oh my God! Okay, okay.
यार जी, ये Normal है। हाँ, इसका डबल जाएगा हाइट, लॉन्ग वाला में, लॉन्ग वाला में डबल हाइट उड़ेगा इसका।
ಆಹಾ. Anand, Anand, nice.
Hello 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 hello, अभी करना।
ಹಾ.
అరే, నువ్వు ఆల్రెడీ ఆడ ఇచ్చావు, మళ్ళీ అన్ని ఇంకా చాలా ఉన్నాయి.
ಸೊ ವಾವ್, ಸಖತ್ತಾಗಿತ್ತು ಎಕ್ಸ್ಪೀರಿಯನ್ಸ್. ನಾಲ್ಕು ಜನ ಸಖತ್ತಾಗಿ ಎಂಜಾಯ್ ಮಾಡಿದ್ವಿ ನಾವು. ಆ್ಯಕ್ಚುಲಿ ಎರಡು ರೌಂಡ್ ಹೋದ್ವಿ ಪ್ಯಾರಾಸೆಲ್ಲಿಂಗು. ಸೆಕೆಂಡ್ ರೌಂಡಲ್ಲಿ ನಾವು ಡಿಪ್ ತೊಗೊಂಡ್ವಿ. ಡಿಪ್ ತೊಗೊಂಡ್ರೆ ನಿಮಗೆ ಸ್ವಲ್ಪ ನೀರಲ್ಲಿ ಮುಳುಗಿಸ್ತಾರೆ ಅವರು. ಅದು ಮಾತ್ರ ಎಕ್ಸಲೆಂಟ್ ಆಗಿತ್ತು. ನನ್ನ ಚಿಕ್ಕ ಮಗ ಕೂಡ ಸಖತ್ತಾಗಿ ಎಂಜಾಯ್ ಮಾಡ್ದ. ನಾನೇ ಹೆದರ್ಕೊಂಡಿದ್ದೆ ಅವನು ಏನಾದರೂ ಅಳ್ತಾನ ಅಂತ, ಬಟ್ ಸಖತ್ತಾಗಿ ಎಂಜಾಯ್ ಮಾಡಿದರು ಇಬ್ಬರು. ಸೊ parasailing ಎಲ್ಲ ಆದಮೇಲೆ ನಾನು ಬಂದು ಇಲ್ಲಿ ರಿಲ್ಯಾಕ್ಸ್ ಮಾಡ್ತಾ ಇದ್ದೀನಿ. ಅವ್ರು ಮೂರು ಜನ ಸಖತ್ತಾಗಿ ನೀರಲ್ಲಿ ಆಟ ಆಡ್ತಾ ಇದ್ದಾರೆ. ಸೊ ನಾನು ಆಟ ಆಡಿರಲಿಲ್ಲ, because bag, phone ಟ್ರೈಪಾಡ್ ಎಲ್ಲ ಇಟ್ಕೊಂಡಿರೋದ್ರಿಂದ ಎಲ್ಲಾನು ಇಲ್ಲಿ ಇಟ್ಬಿಟ್ಟು ಹೋಗೋದಕ್ಕೆ ಆಗೋದಿಲ್ಲ. ಸೊ ಹಾಗಾಗ್ಬಿಟ್ಟು ನಾನು ಇಲ್ಲೇ ಕುತ್ಕೊಂಡು ರಿಲ್ಯಾಕ್ಸ್ ಮಾಡ್ತಾ ಇರ್ತೀನಿ, ನೀವು ಆಟ ಆಡಿ ಅಂತ ಹೇಳ್ದೆ. ಸೊ ಹಾಗಾಗ್ಬಿಟ್ಟು ಅವ್ರು ಸಖತ್ತಾಗಿ ಫನ್ ಮಾಡ್ತಾ ಇದ್ದಾರೆ. ಸೊ ಈಗ ಆಲ್ಮೋಸ್ಟ್ ಮಧ್ಯಾಹ್ನ ಆಗೋಯ್ತು. ಈಗ ಏನಾದ್ರೂ ಊಟ ಮಾಡ್ಕೊಂಡು ಇಲ್ಲಿಂದ ಹೋಗ್ಬೇಕು. ಇಲ್ಲಿ ಹಿಂದ್ಗಡೆನೆ ಸ್ವಲ್ಪ ಸ್ನ್ಯಾಕ್ಸ್ ಎಲ್ಲಾನು ಸಿಗುತ್ತೆ. ಸೊ ಅಲ್ಲಿ ಸ್ವಲ್ಪ ಈಗ ಏನಾದ್ರೂ ತಿನ್ಕೊಂಡು ಆಮೇಲೆ ಎಲ್ಲಾದ್ರೂ ರೆಸ್ಟೋರೆಂಟ್ಗೆ ಹೋಗ್ಬಿಟ್ಟು ಊಟ ಮಾಡ್ಕೊಂಡು ಹೋಗೋದಂತ ಪ್ಲಾನು. ಸೊ ನೋಡೋಣ, ಇವತ್ತು ಆಲ್ಮೋಸ್ಟ್ ಇಲ್ಲೇ ಸ್ಪೆಂಡ್ ಮಾಡ್ತಾ ಇದೀವಿ. ಈಗ ನೋಡಿ ಕ್ರೌಡ್ ಸ್ವಲ್ಪ ಜಾಸ್ತಿ ಆಗಿದೆ, because ನಾವು ಬರ್ಬೇಕಾದ್ರೆ ಅಷ್ಟು ಕ್ರೌಡ್ ಇರ್ಲಿಲ್ಲ. ಈಗ ಸ್ವಲ್ಪ ಕ್ರೌಡ್ ಎಲ್ಲಾನು ಬರ್ತಾ ಇದ್ದಾರೆ. ತುಂಬಾ ಮಧ್ಯಾಹ್ನದ ಮೇಲೆ ಇಲ್ಲಿ ಸ್ವಲ್ಪ ಕ್ರೌಡ್ ಆಗ್ತಾ ಇದೆ. ಬಟ್ ಸೀರಿಯಸ್ಲಿ ಇವತ್ತು ತುಂಬಾನೇ ಸಖತ್ತಾಗಿ ಫನ್ ಮಾಡಿದ್ವಿ. ಇವ್ರಿ ಇವ್ರ ಮೂವರ್ ನೋಡಿ ಇಲ್ಲಿ ಕಾಣಿಸ್ತಾ ಇದಾರಲ್ಲ, ಇಲ್ಲಿ ಆಟ ಆಡ್ಕೊಂಡಿದ್ದಾರೆ. ಸೊ ಇನ್ನು ಎಷ್ಟೊತ್ತು ಆಡ್ತಾರೋ ಆಡ್ಲಿ, because ನನ್ನ ಹಸ್ಬೆಂಡ್ ಕೂಡ ಯಾವ ಬೀಚಲ್ಲಿ ಕೂಡ ಆಡಿರ್ಲಿಲ್ಲ. ಸೊ ಇಲ್ಲೇ ಇವತ್ತು ಆಡ್ತಾ ಇದ್ದಾರೆ. ಸೊ ಹಾಗಾಗ್ಬಿಟ್ಟು ಎಷ್ಟೊತ್ತಾಗುತ್ತೋ ಅಷ್ಟೊತ್ತು ಆಟ ಆಡ್ಲಿ ಅಂತ ನಾನು ಸುಮ್ಮನೆ ಕುತ್ಕೊಂಡ್ಬಿಟ್ಟಿದ್ದೀನಿ ರಿಲ್ಯಾಕ್ಸಿಂಗ್ ಆಗಿ. ಸೊ ಅಲ್ಲಿಂದ ಸಂಜೆ ನಾವು ಬಂದಿದ್ದು ಮತ್ತೆ ಅರಂಬೋಲ್ ಬೀಚ್ಗೆ, ಶಾಪಿಂಗ್ ಸೆಂಟರ್ ಹತ್ರ ಬಂದಿರೋದು. ಸೊ ಇದು ಕಂಪ್ಲೀಟ್ ಅರಂಬೋಲ್ ಬೀಚ್ ಹತ್ರ ಇರೋ ನಿಮ್ಗೆ ಶಾಪಿಂಗ್ ಸೆಂಟರು. ನೀವು ಏನಾದ್ರೂ ಇಲ್ಲಿ ಶಾಪಿಂಗ್ ಮಾಡ್ಬೇಕಂದ್ರೆ ಸಖತ್ತಾಗಿ ಶಾಪ್ ಮಾಡ್ಬೋದು, because ತುಂಬಾನೇ ಶಾಲ್ಸ್ ಆಗಿರ್ಬೋದು, ವೆಸ್ಟರ್ನ್ ವೇರ್ಸ್ ಆಗಿರ್ಬೋದು, ಆಮೇಲೆ ಈ ಕೈಯಲ್ಲೇ ಮಾಡಿರೋದು ಐಟಮ್ಸ್, ಕ್ರಾಫ್ಟ್ ವರ್ಕ್ಸ್ ಎಲ್ಲ ಇಲ್ಲಿ ತುಂಬಾನೇ ಚೆನ್ನಾಗಿ ಸಿಗುತ್ತೆ. ಈ ಏರಿಯಾ ಫುಲ್ ಶಾಪಿಂಗ್ ಸ್ಟ್ರೀಟೇ ಇದೆ. ಇಲ್ಲಿ ನಿಮ್ಗೆ ತುಂಬಾನೇ ವೆರೈಟೀಸ್ ಆಫ್ ಶರ್ಟ್ಸ್ ಆಗಿರ್ಬೋದು, ಆಮೇಲೆ ಬೀಚ್ ವೇರ್ಸ್ ಆಗಿರ್ಬೋದು, ತುಂಬಾನೇ ಸಿಗುತ್ತೆ ನಿಮ್ಗೆ. ಈ ಏರಿಯಾ ಫುಲ್ಲು ನಿಮ್ಗೆ ಶಾಪಿಂಗ್ ಸೆಂಟ್ರೆ. ನಾನು ಹಾಗೆ ಕಾರಲ್ಲಿ ಕುತ್ಕೊಂಡೆ ವಿಡಿಯೋ ತೆಗ್ದಿದ್ದೀನಿ. ನೀವು ಒಂದ್ ಸೈಡಿಂದಾನೇ ನೀವು ಸ್ಟಾರ್ಟ್ ಮಾಡಿದ್ರೆ ಅಂದ್ರೆ ಫುಲ್ ಒನ್ ಡೇ ನೀವು ಇಲ್ಲಿ ಫುಲ್ ಕಂಪ್ಲೀಟ್ ಆಗಿ ಶಾಪ್ ಮಾಡ್ಬೋದು. ತುಂಬಾನೇ ಚೆನ್ನಾಗಿದೆ. ರೇಟ್ ಕೂಡ ಏನು ಅಷ್ಟು ಹೆವಿಯಾಗಿ ಹೇಳಲ್ಲ ಅವರು, ರೀಸನಬಲ್ ಪ್ರೈಸ್ ಇದೆ. ಬಟ್ ತುಂಬಾ ಏನಾದರೂ ನಿಮ್ಗೆ ಹೇಳಿದ್ರೆ ಬಾರ್ಗಿನ್ ಮಾಡಿ ನೀವು ಕೇಳ್ಬೋದು. ಅವ್ರು ಯೂಶಲ್ ಆಗಿ ಇಂಡಿಯನ್ಸ್ಗೆ ಅಷ್ಟು ರೇಟ್ ಏನು ಹೇಳಲ್ಲ ಅಂತ ನನ್ಗೆ ಅನ್ಸುತ್ತೆ. ಫಾರಿನರ್ಸ್ಗೆ ಒಂದು ರೇಟ್ ಹೇಳ್ತಾರೆ, ಇಂಡಿಯನ್ಸಿಗೆ ಒಂದು ರೇಟ್ ಹೇಳ್ತಾರೆ ಇಲ್ಲಿ. ಸೊ ಹಾಗಾಗ್ಬಿಟ್ಟು ಅಷ್ಟು ಏನು ಹೆವಿ ಪ್ರೈಸಸ್ ಏನು ಇರೋದಿಲ್ಲ. ಸೊ ಆರಾಮಾಗಿ ಶಾಪಿಂಗ್ ಮಾಡ್ಬೋದು. ನಾನು ಹಾಗೆ ವಿಡಿಯೋಸ್ನ ರ್ಯಾಂಡಮ್ ಆಗಿ ತೆಗ್ದಿದ್ದೀನಿ, ಸೊ ನೋಡ್ಕೊಂಬನ್ನಿ.
ಸೊ ಈಗ ನಾವು ಫ್ರೆಶ್ ಅಪ್ ಆಗಿಬಿಟ್ಟು ನೈಟ್ ಮತ್ತೆ ನಾವು ಡಿನ್ನರ್ಗೆ ಅರಂಬೋಲ್ ಬೀಚ್ ಹತ್ರ ಬಂದಿದ್ದು. ನಾವು ಜಾಸ್ತಿ ಯಾಕೆ ಈ ಬೀಚ್ ಹತ್ರನೇ ಬರೋದು ಅಂತಂದ್ರೆ ನಮ್ಮ ರೆಸಾರ್ಟ್ಗೆ ಈ ಬೀಚ್ ತುಂಬಾನೇ ಹತ್ರ ಆಗುತ್ತೆ, ಅಂದ್ರೆ ವಾಕಬಲ್ ಡಿಸ್ಟೆನ್ಸ್ ಅಲ್ಲೇ ಇರೋದ್ರಿಂದ ಸೊ ಹತ್ರ ಆಗುತ್ತೆ. ಆಮೇಲೆ ನಮಗೆ ನಿಯರೆಸ್ಟ್ ಲೊಕೇಶನ್ ಅಂದ್ರೆ ಇದೇ ಆಗಿರೋದ್ರಿಂದ ಸೊ ನೈಟ್ ಮತ್ತೆ ನಾವು ಡಿನ್ನರ್ಗೆ ಇದೇ ಬೀಚ್ಗೆ ಬಂದಿದ್ದು. ಸೊ ಈ ಬೀಚ್ ಅಷ್ಟೇ ನೈಟ್ ಅಲ್ಲಿ ನಿಮ್ಗೆ ತುಂಬಾ ಚೆನ್ನಾಗಿದೆ ನೋಡೋದಕ್ಕೆ. ಆಮೇಲೆ ಇಲ್ಲಿ ಡಿನ್ನರ್ ಕೂಡ ತುಂಬಾ ಚೆನ್ನಾಗಿ ಸಿಗುತ್ತೆ. ಆ, ಹಾಗಾಗ್ಬಿಟ್ಟು ಮತ್ತೆ ನಾವು ಇಲ್ಲೇ ಬಂದಿದ್ದು, because ನಾಳೆ ನಾವು ಚೆಕ್ಔಟ್ ಮಾಡಬೇಕಾಗುತ್ತೆ. ಆಯಿತು, ಗೋವಾಗೆ ಬಂದು ನಾವು ಆಲ್ಮೋಸ್ಟ್ ಈಗ ತ್ರೀ ನೈಟ್ಸ್ ಫೋರ್ ಡೇಸ್ ಆಗುತ್ತೆ ನಾಳೆಗೆ. ಸೊ ನಾಳೆ ನಾವು ಚೆಕ್ಔಟ್ ಮಾಡಬೇಕು. ಸೊ ಹಾಗಾಗ್ಬಿಟ್ಟು ನೈಟ್ ಇಲ್ಲಿ ಡಿನ್ನರ್ ಮುಗಿಸ್ಕೊಂಡು ರೂಮ್ಗೆ ಹೋಗ್ಬಿಟ್ಟು ಆರಾಮಾಗಿ ರೆಸ್ಟ್ ಮಾಡಿಬಿಟ್ಟು ನಾಳೆ ನಾವು ಚೆಕ್ಔಟ್ ಮಾಡಬೇಕಾಗುತ್ತೆ. ನಾವು ನಾಳೆ ಬಂದ್ಬಿಟ್ಟು ಅರೌಂಡ್ ಮಧ್ಯಾಹ್ನ ಹನ್ನೆರಡು ಗಂಟೆ ಮೇಲೇ ಚೆಕ್ಔಟ್ ಮಾಡೋದು. ಸೊ ಹಾಗಾಗ್ಬಿಟ್ಟು ಹನ್ನೆರಡು ಗಂಟೆವರೆಗೆ ನಾವು ರೂಮಲ್ಲೇ ಸ್ಪೆಂಡ್ ಮಾಡಿಬಿಟ್ಟು ಆಮೇಲೆ ಚೆಕ್ಔಟ್ ಮಾಡೋಣ ಅಂತ ಪ್ಲಾನ್ ಮಾಡ್ಕೊಂಡಿದೀವಿ. ಇಲ್ಲಿ ನಾನು ಟ್ಯಾಟು ಹಾಕಿಸ್ಕೊಂಡೆ. ಇಲ್ಲಿ ಅವರು ಟ್ಯಾಟು ಹಾಕೋರು ಬರ್ತಾರಲ್ಲ, ಟೆಂಪ್ರರಿ ಟ್ಯಾಟು ಹಾಕೋರು. ಸೊ ಹಾಗಾಗ್ಬಿಟ್ಟು ಅವ್ರ ಹತ್ರ ನಾನು ಟ್ಯಾಟು ಹಾಕಿಸ್ಕೊಂಡೆ. ನನಗೂ ಸ್ವಲ್ಪ ಟ್ಯಾಟು ಹಾಕೋದು ಸ್ವಲ್ಪ ಇಂಟ್ರೆಸ್ಟ್ ಇತ್ತು. ಸೊ ಹಾಗಾಗ್ಬಿಟ್ಟು ನಾನು ಹಾಕ್ಸ್ಕೊಂಡೆ. ನಾನು ಹಾಕ್ಸ್ಕೊಂಡಿರೋದು ನೋಡ್ಬಿಟ್ಟು ಮಕ್ಕಳು ಕೂಡ ನನಗೆ ಟ್ಯಾಟು ಬೇಕು ಬೇಕು ಅಂತ ಹೇಳ್ಬಿಟ್ಟು ಅವರು ಹಠ ಮಾಡಿದ್ರು. It's around five hundred six hundred ಹೇಳ್ತಾರೆ ಅವರು ಒಂದು ಸ್ಮಾಲ್ ಟ್ಯಾಟು ಹಾಕೋದಕ್ಕೆ. ನೀವು ಅವ್ರ ಹತ್ರ ಬಾರ್ಗಿನ್ ಮಾಡ್ಬೋದು. ಬಾರ್ಗಿನ್ ಮಾಡಿಬಿಟ್ಟು ಒಂದು ತ್ರೀ ಹಂಡ್ರೆಡ್ ಫೋರ್ ಹಂಡ್ರೆಡ್ ಆ ರೀತಿ ನೀವು ಟ್ಯಾಟು ಹಾಕಿಸ್ಕೋಬೋದು.
I want to get tattoo. I want.
ಸೊ ನಮ್ಮ ಮೂವರು ಟೆಂಪ್ರವರಿ ಟ್ಯಾಟು ಇದು ಆಲ್ಮೋಸ್ಟ್ ಒನ್ ಮಂತ್ ಇರುತ್ತೆ ಅಂತ ಹೇಳಿದ್ದಾರೆ, ನೋಡೋಣ ಎಷ್ಟು ದಿನ ಇರುತ್ತೆ ಅಂತ. ಸೊ ಇದಾದ್ಮೇಲೆ ನಾವು ಹೋಗ್ಬಿಟ್ಟು ರೆಸ್ಟ್ ಮಾಡಿದ್ವಿ. ನೆಕ್ಸ್ಟ್ ಡೇ ಮಾರ್ನಿಂಗ್ ಟ್ಯಾಟು ಹಾಗೆ ಇದೆ, ಹೋಗಿರ್ಲಿಲ್ಲ. ನಾನು ಸ್ನಾನ ಮಾಡ್ಕೊಂಬಂದೆ, ಬಟ್ ಆದ್ರೇನು ಟ್ಯಾಟು ಹಾಗೆ ಇತ್ತು, ಹೋಗಿರ್ಲಿಲ್ಲ. ಸೊ ಈಗ ಮಕ್ಳೇನ್ ಮಾಡ್ತಾ ಇದಾರೆ ಅಂದ್ರೆ, ನಾವು ರೆಸಾರ್ಟ್ ಅಲ್ಲಿ ಇರೋ ಸ್ವಿಮ್ಮಿಂಗ್ ಪೂಲ್ ಅಲ್ಲಿ ಅವ್ರು ಆಟ ಆಡ್ತಾ ಇದಾರೆ. Because ಅವ್ರು ಬಂದಾಗ್ಲಿಂದ ಈ ಪೂಲಲ್ಲಿ ಆಟ ಆಡ್ಬೇಕಂತ ಹೇಳ್ತಾ ಇದ್ರು. ಎವ್ರಿ ಡೇ ನಮ್ದು ಒಂದು ಬ್ಯುಸಿ ಶೆಡ್ಯೂಲ್ ಇರೋದ್ರಿಂದ ನಾವು ಆಟ ಆಡಕ್ಕೆ ಬಿಟ್ಟಿರ್ಲಿಲ್ಲ. ಯಾಕಂದ್ರೆ ಹೋಗೋ ದಿನ ಲಾಸ್ಟ್ ಡೇ ಅವ್ರು ಆಟ ಆಡ್ಲಿ ಅಂತ ನಾನು ಅನ್ಕೊಂಡಿದ್ದೆ. ನನ್ನ ವಾಯ್ಸ್ ಇನ್ನೂ ಸರಿ ಆಗಿಲ್ಲ, ಸೊ ಹಾಗಾಗಿ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ. ಸೊ ಈಗ ಅವರಿಬ್ರು ಸ್ವಿಮ್ಮಿಂಗ್ ಪೂಲಲ್ಲಿ ಆಟ ಆಡ್ತಾ ಇದ್ದಾರೆ. ಇದಾದ್ಮೇಲೆ ನಾವು ಲಂಚ್ ಮುಗಿಸ್ಕೊಂಡು ರೂಮ್ ಚೆಕ್ಔಟ್ ಮಾಡ್ಕೊಂಡು ಹೋಗ್ಬೇಕಾಗುತ್ತೆ. ಸೊ ನಮಗೆ ಈಗ ಈವ್ನಿಂಗ್ ಬಂದ್ಬಿಟ್ಟು ನಮಗೆ ಬಸ್ ಇರೋದು ಸ್ಲೀಪರ್ ಬಸ್ಸು. ಸೊ ಹಾಗಾಗ್ಬಿಟ್ಟು ಆಲ್ಮೋಸ್ಟ್ ಈವ್ನಿಂಗ್ವರೆಗೆ ನಾವು ಸ್ಪೆಂಡ್ ಮಾಡಬೇಕು. ಸ್ಪೆಂಡ್ ಮಾಡಿ ಆದ್ಮೇಲೆ ನಾವು ಹೋಗೋದಂತ ಪ್ಲ್ಯಾನ್ ಮಾಡ್ಕೊಂಡಿದ್ವಿ. ಸೊ ಇವರು ಸಖತ್ತಾಗಿ ಎಂಜಾಯ್ ಮಾಡ್ತಾ ಇದ್ರು, ಬೇರೆ ಯಾರೂ ಇರಲಿಲ್ಲ, ಸೊ ಡಿಸ್ಟರ್ಬೆನ್ಸ್ ಇರಲಿಲ್ಲ. ಸೊ ಹಾಗಾಗಿ ಭಯ ಇಲ್ಲದೆ ಇಬ್ರು ಆಟ ಆಡ್ಕೊಂಡು ಆವತ್ತಿನ ದಿನ ಸಖತ್ತಾಗಿ ಎಂಜಾಯ್ ಮಾಡಿದ್ರು.
I know you told your friend you're not okay. And tell me what's wrong and why you never said you felt that way. And guess you're trying to stay strong and fake a smile until I look away.
ಅವ್ನ್ ಕಿಟ್ಟ ಪೋಯ್ ಅಡ್ಚೋ.
But I've known you too long, it hurts to watch your blue eyes fade to gray as you fade away. As you fade away.
So last time ನಮಗೆ ಇಲ್ಲಿನೇ Room ಸಿಕ್ಕಿದ್ದು, ಬಟ್ ಇವತ್ತು ಈ ಸತಿ ಬಂದಾಗ ಸ್ವಲ್ಪ ಒಳಗಡೆ ರೂಮ್ ಸಿಕ್ಕಿದೆ.
Yeah, I'm about to fade away.
so ಅಲ್ಲಿಂದ ಇಲ್ಲಿ ಬಂದಿರೋದು ಈಗ.
Cause every time I wake up I feel like it's Monday. Something's going wrong with all the chemicals up in my brain. All of a sudden I don't look at anything the same way. Gotta build up of my thoughts sitting in an ashtray. I'm sorry that I'm so inconvenient, okay. Just let me be me and I'll stay out of
So finally it's time to checkout. ನಮ್ಮ ಚೆಕ್ಔಟ್ ಟೈಮ್ ಆಗಿದೆ. ಸೊ ಆದರೆ ನಮಗೆ ಬಸ್ ಇರೋದು ಸಂಜೆ ಫೈವ್ ತರ್ಟಿಗೆ, ನಾವಿಲ್ಲಿ ಚೆಕ್ಔಟ್ ಮಾಡ್ತಾ ಇರೋದು ಟ್ವೆಲ್ ಓ ಕ್ಲಾಕಲ್ಲಿ. ಸೊ ನಮಗೆ ತುಂಬಾ ಟೈಮ್ ಇದೆ. ಸೊ ಹಾಗಾಗ್ಬಿಟ್ಟು ನಾವು ಅಂದ್ಕೊಂಡ್ವಿ ಚೆಕ್ಔಟ್ ಮಾಡಿಕೊಂಡು ನಾರ್ತಿಂದ ಸೌತ್ ಹೋಗಬೇಕು, because ನಮಗೆ ಬಸ್ ಇರೋದು ಸೌತಲ್ಲಿ. ಸೊ ನಾವಿನ್ನೂ ಲಂಚ್ ಮಾಡಿರಲಿಲ್ಲ. ಸೊ ಇಲ್ಲಿಂದ ನಾವು ಕ್ಯಾಬ್ ಬುಕ್ ಮಾಡಿಕೊಂಡು ಅಲ್ಲಿ ಹೋಗಬೇಕು. ಸೊ ಈಗ ಕ್ಯಾಬ್ಗೆ ವೆಯ್ಟ್ ಮಾಡ್ತಾ ಇದ್ದೀವಿ. ನಾವು ಹೋಟೆಲಿಂದಾನೇ ಕ್ಯಾಬ್ ಬುಕ್ ಮಾಡ್ಕೊಂಡ್ವಿ. ಸೊ ಓನ್ ಕಾರ್ ಇಲ್ಲ ಅಂದರೆ ಸೊ ಇದೊಂದು ದೊಡ್ಡ ಪ್ರಾಬ್ಲಮ್ ಅಂತ ನಮಗೆ ಇವಾಗಲೇ ಅನಿಸಿದ್ದು. ಯಾವಾಗಲೂ ಅಷ್ಟೇ ಕಾರಲ್ಲಿ ಬಂದ್ಬಿಟ್ಟು ಈ ರೀತಿ ಟೈಮ್ ವೇಟ್ ಮಾಡೋದು ನಮಗೆ ಸ್ವಲ್ಪ ಕಷ್ಟ ಅನಿಸ್ತು. ಸೊ ಹೇಗೋ ಕ್ಯಾಬ್ ಸಿಕ್ತು, ಅಲ್ಲಿಂದ ಹೋಟೆಲ್ಗೆ ಬಂದ್ವಿ, ಅಂದರೆ ಸೌತ್ಗೆ ಬಂದಿದ್ವಿ. ಇಲ್ಲಿಂದ ನಮಗೆ ವಾಕಬಲ್ ಡಿಸ್ಟೆನ್ಸಲ್ಲಿ ಬಸ್ ಸ್ಟ್ಯಾಂಡ್ ಇರೋದು. ಸೊ ಇಲ್ಲಿ ಲಂಚ್ ಮುಗಿಸ್ಕೊಂಡು ಬಸ್ ಸ್ಟ್ಯಾಂಡ್ಗೆ ಹೋಗೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ದೀವಿ. ಇಲ್ಲಿ ನಾವು ಒಂದು ಸೌತ್ ಇಂಡಿಯನ್ ರೆಸ್ಟೋರೆಂಟ್ಗೆ ಬಂದಿದ್ವಿ. ಸೊ ಇಷ್ಟು ದಿನದಲ್ಲಿ ಸೌತ್ ಇಂಡಿಯನ್ ಫುಡ್ ಇಲ್ಲಿ ತುಂಬಾನೇ ಚೆನ್ನಾಗಿತ್ತು, ಉಡುಪಿ ಸ್ಟೈಲಲ್ಲಿತ್ತು ಹೋಟೆಲು. ಸೊ ಹಾಗಾಗ್ಬಿಟ್ಟು ಇಲ್ಲಿ ಲಂಚ್ ಮುಗಿಸ್ಕೊಂಡು ನಾವು ಬಸ್ ಸ್ಟ್ಯಾಂಡ್ಗೆ ಹೋಗ್ಬಿಟ್ಟು ಅಲ್ಲಿ ನಾವು ಆಲ್ಮೋಸ್ಟ್ ಒಂದು half an hour to forty five minutes wait ಮಾಡಿದ್ವಿ. ಬಸ್ ಅಲ್ಲೇ ಇತ್ತು, ಬಟ್ ಓಪನ್ ಮಾಡಿರಲಿಲ್ಲ, ಎಲ್ಲ ಕ್ಲೀನ್ ಎಲ್ಲ ಮಾಡಿಬಿಟ್ಟು ಓಪನ್ ಮಾಡಬೇಕಿತ್ತು. ಸೊ ಹಾಗಾಗ್ಬಿಟ್ಟು ಒಂದು ಆಲ್ಮೋಸ್ಟ್ ಒಂದು ಹಾಫ್ ಆನ್ ಅವರ್ ವೇಟ್ ಮಾಡಿರ್ಬೋದು. ಇದೆಲ್ಲ ಸ್ವಲ್ಪ ಕಷ್ಟ ಆಗುತ್ತೆ, because car ಇಲ್ಲ ಅಂದರೆ ವೆಯ್ಟ್ ಮಾಡೋದು, ಹೋಗೋದು ಬರೋದು, ಲಗೇಜ್ ಇಟ್ಕೊಂಡು ಮಕ್ಕಳನ್ನ ಇಟ್ಕೊಂಡು ಸ್ವಲ್ಪ ಕಷ್ಟ ಅನ್ನಿಸ್ತು. ನೆಕ್ಸ್ಟ್ ಟೈಮ್ ಈ ರೀತಿ ಬಸ್ ಪ್ಲ್ಯಾನ್ ಮಾಡೋದು ಬೇಡ ಅಂತ ನನ್ಗನ್ನಿಸ್ತು. ನನ್ನ ಹಸ್ಬೆಂಡ್ ಫಸ್ಟೇ ಹೇಳಿದರು ಬಸ್ಸಲ್ಲಿ ಹೋಗೋದು ಬೇಡ, ಕಾರಲ್ಲಿ ಹೋಗೋಣ ಅಂತ. ಬಟ್ ನಾನೇ ಈ ಸತಿ ಬಸ್ ಪ್ಲ್ಯಾನ್ ಮಾಡಿದ್ದು, because ಮಕ್ಕಳು ಒಂದ್ಸತಿನೂ ಸ್ಲೀಪರ್ ಬಸ್ಸಲ್ಲಿ ಹೋಗಿರಲಿಲ್ಲ. ಈ ಬಸ್ ಎಕ್ಸ್ಪೀರಿಯನ್ಸ್ ಹೇಗಿರುತ್ತೆ ಅವ್ರಿಗೆ ಗೊತ್ತಾಗಲಿ ಅಂತ ನಾನು ಬುಕ್ ಮಾಡಿದೆ. ಬಟ್ ನನಗೆ ಸ್ವಲ್ಪ ಇದು ಕಷ್ಟನೇ ಅನ್ನಿಸ್ತು. ನೆಕ್ಸ್ಟ್ ಟೈಮ್ ಯಾರೂ ಬಸ್ಸಲ್ಲಿ ಬರೋದಕ್ಕೆ ರೆಡಿನೇ ಇರಲಿಲ್ಲ. ಏನಕ್ಕಂದರೆ ನಾವು ಬರಬೇಕಾದ್ರೆ ಬಸ್ ಏನೋ ತುಂಬ ಚೆನ್ನಾಗಿತ್ತು, ಬಟ್ ಹೋಗಬೇಕಾದ್ರೆ ಈ ಸ್ಲೀಪರ್ ಬಸ್ಸಲ್ಲಿ ತುಂಬಾ ಜಂಪ್ ಇತ್ತು. Because ನಮಗೆ ಸ್ವಲ್ಪ ಸೀಟ್ ಬಂದ್ಬಿಟ್ಟು ಬ್ಯಾಕ್ ಸೈಡಲ್ಲಿ ಸಿಕ್ಕಿರೋದ್ರಿಂದ ತುಂಬಾ ಜಂಪ್ ಆಗ್ತಾ ಇತ್ತು. ಮಕ್ಕಳು ಇಬ್ಬರು ವಾಮಿಟ್ ಮಾಡ್ಕೊಂಡ್ರು, ನನಗೂ ಸ್ವಲ್ಪ ಸ್ಟಮಕ್ ಪೇನ್ ಬಂದ್ಬಿಟ್ಟಿತ್ತು. ಸೊ ನೆಕ್ಸ್ಟ್ ಟೈಮ್ ಬಸ್ಸಲ್ಲಿ ಬರೋದು ಬೇಡ ಅಂತ ಡಿಸೈಡ್ ಮಾಡ್ಕೊಂಡ್ಬಿಟ್ವಿ. So anyways everything is experience ಅಲ್ವಾ, ಎಲ್ಲನೂ ಒಂದು ಎಕ್ಸ್ಪೀರಿಯನ್ಸಿಂದಾನೇ ಗೊತ್ತಾಗೋದು. ಸೊ ಅಷ್ಟೇ ಫ್ರೆಂಡ್ಸ್, ಈ ವಿಡಿಯೋ ನೀವು ನೋಡಿಬಿಟ್ಟು ಎಂಜಾಯ್ ಮಾಡಿದ್ದೀರಾ ಅಂತ ಅನ್ಕೊಳ್ತೀನಿ. ನಮ್ಮ ಗೋವಾ ಟ್ರಿಪ್ ಜರ್ನಿ ಇಲ್ಲಿಗೆ ಮುಕ್ತಾಯ ಆಯಿತು. ಸೊ ನಾನು ಫರ್ದರ್ ನನ್ನ ವೀಡಿಯೋಸ್ನ ನೋಡ್ತಾ ಇರಿ. ವಿಡಿಯೋ ನೋಡಿಬಿಟ್ಟು ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ ಅಂತ ಹೇಳ್ತಾ ನನ್ನ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಸೊ ಹೊಸ ವಿಡಿಯೋ ಜೊತೆಗೆ ಸಿಗೋಣ. ಅಲ್ಲಿವರೆಗೂ ಹುಷಾರಾಗಿರಿ. Take care, bye.